ಬೆಂಗಳೂರಿನ ನ್ಯಾಷನಲ್ ಗ್ಯಾಲರಿ ಆಫ್ ಮಾಡರ್ನ್ ಆರ್ಟ್ನಲ್ಲಿ ಇಂದು ಕೇಂದ್ರ ಸಂಸ್ಕೃತಿ ಸಚಿವಾಲಯ ಸಹಯೋಗದಲ್ಲಿ ದಿವರ ಸಮುದಾಯದ ಸಾಂಸ್ಕೃತಿಕ ಕಲೆಯಾದ ಚಿತ್ತಾರ ಕಲೆಯ ಬಗ್ಗೆ ಕಾರ್ಯಾಗಾರ ನಡೆಯಿತು. ಕಾರ್ಯಾಗಾರದಲ್ಲಿ ಮಕ್ಕಳಿಗೆ ನುರಿತರು ಚಿತ್ತಾರ ಕಲೆಯ ಬಗ್ಗೆ ತರಬೇತಿ ನೀಡಿದರು. ವಿವಿಧ ಕಲಾವಿದರಿಂದ ತರಹೇವಾರಿ ಚಿತ್ತಾರ ಕಲೆಯ ರಚನೆ ಹಾಗೂ ಬಣ್ಣ ಹಚ್ಚುವ ಪ್ರಾಕೃತಿಕ ವಸ್ತುಗಳ ಬಗ್ಗೆ ಮಕ್ಕಳಿಗೆ ತಿಳಿಸಿಕೊಟ್ಟರು. ಮದುವೆ ಸಮಾರಂಭದಲ್ಲಿ ಬಿಡಿಸುವ ಹಸೆಮಣೆ ಚಿತ್ತಾರ, ಭೂಮಿ ಹುಣ್ಣಿಮೆ ಬುಟ್ಟಿ, ಹಸೆಗೋಡೆ ಚಿತ್ತಾರ, ತೇರಿನ ಚಿತ್ರ, ತಿರುಗೆ ಮನೆ ಚಿತ್ತಾರ ಸೇರಿದಂತೆ ವಿವಿಧ ರೀತಿಯ ಚಿತ್ತಾರಗಳ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆ ನೀಡಲಾಯಿತು. ಭತ್ತದ ತೋರಣ, ಈಚಲು ಚಾಪೆ ತಯಾರಿಕೆ, ಅಡಿಕೆ ತಟ್ಟೆ ಹೀಗೆ ವಿವಿಧ ಪರಿಕರಗಳ ತಯಾರಿಕೆಯ ಬಗ್ಗೆ ತರಬೇತಿ ನೀಡಲಾಯಿತು. ಜೇಡಿಮಣ್ಣು, ಹಿಟ್ಟಂಡ ಹಲ್ಲು, ಜೊಂಡು ಬಳಸಿ ವರನಿಗೆ ಬಾಸಿಂಗ ತಯಾರಿಸುವ ಕುರಿತು ಮಾಹಿತಿ ನೀಡಲಾಯಿತು.
ರಾತ್ರಿ ಮದುವೆ ಹಿಂದಿನ ದಿವಸ
ದೂರದರ್ಶನದೊಂದಿಗೆ ಚಿತ್ತಾರ ಕಲಾವಿದರಾದ ಪವಿತ್ರ ಮೋಹನ್ ನಾಯಕ್, ನಮ್ಮ ಪೂರ್ವಿಕರು ನಡೆಸಿಕೊಂಡು ಬಂದಂತಹ ಚಿತ್ತಾರ ಕಲೆಯನ್ನು ಮುಂದುವರಿಸಿಕೊಂಡು ಬರುತ್ತಿದ್ದು, ಇದನ್ನು ಇಂದಿನ ಪೀಳಿಗೆ ಪರಿಚಯಿಸಿ ಮೂಲಕ ಉಳಿಸಿ ಬೆಳೆಸಬೇಕಿದೆ. ನಾನು 15 ವರ್ಷದಿಂದ ಈ ಕಲೆಯನ್ನು ಮಾಡುತ್ತಾ ಬಂದಿದ್ದೇನೆ. ನಮ್ಮ ದಿವರ ಜನಾಂಗದ ಪ್ರಮುಖ ಕಲೆ ಇದಾಗಿದೆ. ಇದು ನಮ್ಮ ಸಂಸ್ಕೃತಿಯ ದ್ಯೋತಕವಾಗಿದೆ. ಪ್ರಾಕೃತಿಕವಾಗಿ ಸಿಗುವ ಪದಾರ್ಥಗಳಿಂದ ಈ ಚಿತ್ತಾರ ಕಲೆಯನ್ನು ರಚನೆ ಮಾಡಲಾಗುತ್ತದೆ. ಇದನ್ನು ಮುಂದುವರಿಸಿಕೊಂಡು ಹೋಗುವ ಮೂಲಕ ನಮ್ಮ ಸಂಸ್ಕೃತಿಯನ್ನು ಬೆಳೆಸಬೇಕಿದೆ ಎಂದು ತಿಳಿಸಿದರು.
ಆ ಥರ ಮೆಜರ್ಮೆಂಟ್ ತಗೊಂಡು ಮಾಡ್ತಿದ್ರು. ನಾವು ಇವಾಗ ಸ್ಕೇಲು ಪೆನ್ಸಿಲ್ ಯೂಸ್ ಮಾಡಿ ಮಾಡ್ತಾಯಿದ್ವಿ. ಅವ್ರು ಆ ಕಲೆಯಿಂದ ಅವರಿಗೆ ಏನು ಸಿಗ್ತಾಯಿತ್ತು ಅಂದರೆ ಒಂದು ಸಮಾಧಾನ ಸಿಗ್ತಾಯಿತ್ತು. ಅದರಲ್ಲ ಅದಕ್ಕಿಂತ ಮುಖ್ಯವಾಗಿ ಹಾಡು ಹೇಳ್ಕಂತ ಅವರು ಅವ್ರದ್ದೇ ಸೋಬಾನೆ ಪದ ಹಾಡು ಇದರಲ್ಲಿ ಅವ್ರದ್ದು ಹಾಡು ಹೇಳ್ತಾ ಹೇಳ್ತಾ ಅವರು ಒಂದು ಎರಡು ಮೂರು ಜನ ಸೇರಿ ಚಿತ್ತಾರ ಬರಿತಾ ಇದ್ರು, ಹಾಡೇ ಹೇಳ್ತಾ.
ಇಷ್ಟ ಆಯಿತು.
Culture for revival indigenous art ಸಂಸ್ಥಾಪಕಿ ಗೀತಾ ಭಟ್, ಚಿತ್ತಾರ ಕಲೆ ಮೊದಲು ನೋಡಿದಾಗ ತುಂಬಾ ಇಷ್ಟವಾಯಿತು. ಈ ಕುರಿತು 20 ವರ್ಷ ಅಧ್ಯಯನ ಮಾಡಿ ಜಪಾನ್ನಲ್ಲಿ ಚಿತ್ತಾರ ಪ್ರದರ್ಶನದ ಜೊತೆಗೆ ದಿವರ ಜನಾಂಗದ ಜೀವನ ಚರಿತ್ರೆಯ ಕುರಿತು ಛಾಯಾಚಿತ್ರ ಪ್ರದರ್ಶನ ಹಾಗೂ ಕಾರ್ಯಾಗಾರವನ್ನು ಏರ್ಪಡಿಸಿದ್ದೆವು. ಅಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಈ ಕಲೆಯನ್ನು ಇಂದಿನ ಮಕ್ಕಳಿಗೆ ಕಲಿಸುವ ಮೂಲಕ ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸಬೇಕಾಗಿದೆ. ಈ ಚಿತ್ತಾರ ಕಲೆಯ ಬಗ್ಗೆ ಪುಸ್ತಕವನ್ನು ಬರೆಯುತ್ತಿದ್ದು, ಈ ಮೂಲಕ ಶಾಲಾ ಮಕ್ಕಳಿಗೆ ಕಲಿಸಿಕೊಡುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಚಿತ್ತಾರದ ಬಗ್ಗೆ ಮತ್ತು ಅಲ್ಲಿ ಚಿತ್ತಾರದ ಜೊತೆಗೆ ಅವರು ಈಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸ್ ಇವಾಗಿದು ಇದರೊಳಗೆ ನಾವು ಈ ಥರದನ್ನೆಲ್ಲ ಇನ್ನೂ ತುಂಬ ಉಳಿಸ್ಬೇಕು. ಮತ್ತು ಚಿತ್ತಾರ ಕಲೆನೂ ಅಷ್ಟೇ, ಅವರು ಅದನ್ನು ನ್ಯಾಚುರಲ್ ಕಲರ್ಸು ನ್ಯಾಚುರಲ್ ಬ್ರಷಲ್ಲಿ ಮಾಡ್ತಾರೆ. ಈಗ ಅಫ್ಕೋರ್ಸ್ ಸ್ವಲ್ಪ ಎಲ್ಲ ಅಕ್ರೆಲಿಕ್ ಕಲರು ಪ್ರಿಂಟ್ ಇದು ಮಾಡ್ತಾ ಇದ್ದಾರೆ.